ಎಲ್ರಿಗೂ ನಮಸ್ಕಾರ, Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಹಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. 1 ಇಯರ್ ತನಕ ಇಟ್ಕೋಬೋದು. ಆ ತಕ್ಷಣವೇ ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಸ್ವಲ್ಪನಾದರೂ ಮಾಡ್ಕೋಬೋದು, ಸ್ವಲ್ಪನಾದರೂ ಮಾಡಿಕೊಂಡು ಇಟ್ಕೋಬೋದು. ಇದು ಚೆನ್ನಾಗಿರುತ್ತೆ. ಬನ್ನಿ ವಿಡಿಯೋ ನೋಡೋಣ, ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ಸಿಹಿ ಉಪ್ಪಿನಕಾಯಿಗೆ ಬೇಕಾಗೋ ಸಾಮಗ್ರಿಗಳು: ನಿಂಬೆಹಣ್ಣನ್ನು ಇಷ್ಟನ್ನು ಒಂದು ಅರ್ಧ ಪಾತ್ರೆಯಷ್ಟು ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಬೀಜ ತೆಗೆದು ರೆಡಿ ಮಾಡಿ ಉಪ್ಪು ಹಾಕಿ ಕಲಸಿಟ್ಟು ಒಂದೇ ದಿನ ಇಟ್ಟಿದ್ದೀವಿ. ಇದು ಅರ್ಧ ಪಾತ್ರೆ ಅಷ್ಟಿದೆ. ಇದಕ್ಕೆ ಇಷ್ಟಕ್ಕೆ ಅರ್ಧ kg ಬೆಲ್ಲವನ್ನು ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 10 ಮೆಣಸು ಕಾಳು ಮತ್ತು 4 ಲವಂಗನ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು 4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಬೇಕು, ರೆಡಿ ಮಾಡಿದ್ದೀನಿ. ಇದು ಅರಿಶಿನ ಪುಡಿ, ಇದಕ್ಕೆ 2 ಟೇಬಲ್ ಸ್ಪೂನು ಅರಿಶಿನ ಬೇಕು. ಇದು ಸಿಹಿ ಉಪ್ಪಿನಕಾಯಿ ಮಾಡೋಕ್ಕೆ ಸಾಮಗ್ರಿಗಳು. ಮೊದಲನೇದಾಗಿ ಇದು ಉಪ್ಪು ಹಾಕಿ ಇಟ್ಟಿರೋದು, ಮೆಣಸು ಉಪ್ಪು ಹಾಕಿ ಇಟ್ಟಿರೋದು ನಿಂಬೆಹಣ್ಣನ್ನು ಒಲೆ ಮೇಲೆ ಇಡೋದು. ಇದು ಒಲೆ ಮೇಲೆ ಇಟ್ಟು ಸ್ವಲ್ಪ ಬೇಯಬೇಕು. ನಿಂಬೆಹಣ್ಣು ಚೆನ್ನಾಗಿ ಬೆಂದ್ಕೋಬೇಕು, ಆಗ ಬೆಲ್ಲ ಹಾಕ್ಬೇಕು. ನೆಕ್ಸ್ಟು ಇದು ಬಾಯ್ಲ್ ಮಾಡ್ತಾ ಖಾರದ ಪುಡಿ ಹಾಕಬೇಕು, 4 ಸ್ಪೂನು. ನೆಕ್ಸ್ಟು ಬೆಲ್ಲ ಹಾಕೋದು. ಅದು ಬಿಸಿ ಹಾಕ್ತೀನಿ. ಇದೆಲ್ಲ ಬೆಂದ್ಕೊಂಡ್ರೆ ಒಂದು ಸರಿ ಬೇಯ್ಕೋಬೇಕು. 20 ಮಿನಿಟ್ಸ್ ಬೆಂದಿದೆ. 20ರಿಂದ 30 ಮಿನಿಟ್ಸ್ ಬೇಯಿಸ್ಕೋಬೇಕು. ಈ ಥರ ಚೆನ್ನಾಗಿ ಕುದ್ದು ಬೆಂದಾದಮೇಲೆ ಇದು ಮೆಣಸು ಪೌಡ್ರು ಒಂದೆರಡು ಲವಂಗನ ಲಾಸ್ಟಿಗೆ ಇದು ಫೈನಲ್ ಹಾಕಿ ಈ ಥರ ಸ್ವಲ್ಪ ಇನ್ನೊಂದು 5 ಮಿನಿಟ್ಸ್ ಕುದಿಸ್ಬಿಟ್ಟು ಇಳಿಸ್ಬಿಡಬೇಕು. ಸಿಹಿ ಉಪ್ಪಿನಕಾಯಿ ರೆಡಿಯಾಗಿದೆ. ಹೀಗೆ ತೆಳು ಇರುತ್ತೆ, ಆದರೂ ಪರವಾಗಿಲ್ಲ. ಬಟ್ ನೀರನ್ನು ಏನೂ ಮಿಕ್ಸ್ ಮಾಡಿಲ್ಲ, ಟಚ್ ಮಾಡಿಲ್ಲ. ನೀರು ಟಚ್ ಮಾಡಬಾರ್ದು, ತುಂಬ ದಿನ ಇಡೋದ್ರಿಂದ ಇದು ನೀರು ಮುಟ್ಟಂಗಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ, ಸಿಂಪಲ್ಲಾಗಿ ಮಾಡೋದು, ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಒಂದ್ಸರಿ ಮಾಡಿ ಟ್ರೈ ಮಾಡಿ ನೋಡಿ, ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.